ಜಯಂತಿಯನ್ನು ಈ ದಿನ ಇರುವುದರಿಂದ ಅವರ ಜಯಂತ್ಯೋತ್ಸವವನ್ನು ಸಮೇತ ಈ ದಿನ ಈ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಆಚರಿಸುತ್ತಾ, ಅದರ ಜೊತೆಗೆ ಮಹಾನ್ ನಾಯಕರು, ಮಹಾ ಸಂವಿಧಾನ ಶಿಲ್ಪಿ ಆದಂಥ ಡಾಕ್ಟರ್ ಬಿ ಅಂಬೇಡ್ಕರ್ ಅವರನ್ನು ಸಮೇತ ಸ್ಮರಿಸುತ್ತಾ, ಈ ಸಂದರ್ಭದಲ್ಲಿ ಅವರನ್ನು ಹೆಚ್ಚಿನ ರೀತಿಯಲ್ಲಿ ಈ ದಿನ ಅವರ ಹುಟ್ಟಿದಂಥ ದಿನಾಚರಣೆಯನ್ನು ಎಲ್ಲೂ ನಮ್ಮ ಇಡೀ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಇಂದು ಜಯಂತ್ಯೋತ್ಸವವನ್ನು ಎಲ್ಲ ಸಡಗರ ಸಂಭ್ರಮದಿಂದ ಆಚರಿಸುವ ಮೂಲಕ ಆ ಹುತಾತ್ಮನಿಗೆ ನಮನವನ್ನು ಸಲ್ಲಿಸಲು ಈ ದಿನ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಸೇರಿ ಆ ಹುತಾತ್ಮನಿಕರಿಗೆ ನಮ್ಮ ನಮನವನ್ನು ಸಲ್ಲಿಸೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಹಾಜರಿದ್ದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷಿಣಿಯಾದಂಥ ಭಾಗ್ಯಮ್ಮ ರಂಗನಾಥ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೂ ಉಪಾಧ್ಯಕ್ಷರಾದಂಥ ಆರ್ ರಾಮಚಂದ್ರರವರು ಸಮೇತ ಹಾಜರಿದ್ದಾರೆ, ಅವರನ್ನು ಸಮೇತ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೂ ಈ ಸಂದರ್ಭದಲ್ಲಿ ಹಾಜರಿದ್ದ ಎಲ್ಲ ಸರ್ವ ಸದಸ್ಯರು ಸಮೇತ ಈ ಸಂದರ್ಭದಲ್ಲಿ ಯಾರು ಅಜ
ಏನು ಮಹಾತ್ಮ ಗಾಂಧೀಜಿಯವರ ಕನಸು ಸ್ವಚ್ಛ ಮೇವ ಜಯತೆ, ಸತ್ಯಮೇವ ಜಯತೆ, ಸ್ವಚ್ಛಮೇವ ಜಯತೆ. ಅಂದರೆ ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ದೇವರು ವಾಸ ಮಾಡ್ತಾನೆ ಅಂತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಮಕ್ಕಳಲ್ಲೂ ಸಹ ಒಂದು ಸ್ವಚ್ಛತಾ ಮನೋಭಾವವನ್ನು ಕಾಪಾಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಇಡೀ ರಾಷ್ಟ್ರಾದ್ಯಂತ ಶಾಲೆಗಳಿಗೆ ಮೊದಲ ಆದ್ಯತೆ ಕೊಡಬೇಕು, ಮಕ್ಕಳಲ್ಲಿ ಶುಚಿತ್ವದ ಬಗ್ಗೆ, ನೈರ್ಮಲ್ಯದ ಬಗ್ಗೆ ಅರಿವು ಮೂಡಿಸಬೇಕು. ಅದು ಮಾಡಬೇಕು ಅಂದ್ರೆ ಮೊದಲನೇದಾಗಿ ಶಾಲೆಗಳು ಸುಸಜ್ಜಿತವಾದಂಥ ಶೌಚಾಲಯಗಳನ್ನ ಹೊಂದಿರಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇದಕ್ಕೆ ಅವಕಾಶ ಕೊಟ್ಟಿದ್ದು. ಆ ನಿಟ್ಟಿನಲ್ಲಿ ಇವತ್ತು ಒಂದು ತುಂಬ ಸುಂದರವಾದಂಥ ಒಂದು ಶೌಚಾಲಯನ ನಮ್ಮ ಪಂಚಾಯತಿ ಸದಸ್ಯರು ಮಾಡಿಸಿದ್ದಾರೆ. ಆ ವಿಚಾರವಾಗಿ ಆ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಸೊ ನಾವೀಗ ಈ ಕಾರ್ಯಕ್ರಮದ ಉದ್ಘಾಟನೆ
ನಮ್ಮ ಸದಸ್ಯರಾದಂತಹ ನಾಗವೇಣಿ ವೆಂಕಟರಾಮನವರು ನಿರ್ಮಿಸಿರ್ತಕ್ಕಂಥ ಉತ್ತಮವಾದಂತಹ ಒಂದು ಶೌಚಾಲಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ ನಮ್ಮ ಶಾಲೆಗೆ. ಈ ಒಂದು ಆದಂತಹ ಶ್ರೀಮತಿ ಭಾಗ್ಯಮ್ಮ ರಂಗನಾಥ್ ಅವರಿಗೆ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು, ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸತ್ಯರಿದ್ದಾರೆ ಅವರು. ಹಾಗೆ ಯಲಿಯೂರು ಪಂಚಾಯತ್ ನಿಕಟಪೂರ್ವ ಹಾಗೆ ಇದ್ದಾರೆ ಅವರು ಕೂಡ.